ಕೊಡಗಿನ ಜನತೆ ತಾಳ್ಮೆಯಿಂದ ಇರಲು ಕೋರಿದ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಧರ್ಮಜ ಉತ್ತಪ್ಪ. ಕೊಡಗು ಜಿಲ್ಲೆಯಲ್ಲಿ ಕಳೆದ ಕೆಲವು ದಿನಗಳಿಂದ ನಿರಂತರವಾಗಿ ಮಳೆಯಾಗುತ್ತಿದ್ದು, ಜಿಲ್ಲೆಯಾದ್ಯಂತ ಸುಮಾರು ನಾನೂರ ಹದಿನೇಳು ವಿದ್ಯುತ್ ಕಂಬಗಳು ಮುರಿದು ಬಿದ್ದಿದ್ದು, ಜಿಲ್ಲೆಯಲ್ಲಿ ಸಾಕಷ್ಟು ಚೆಸ್ಕಾಂ ಸಿಬ್ಬಂದಿಗಳ ಕೊರತೆ ಇದೆ. ಆದುದರಿಂದ ಶಾಸಕರ ಬಳಿ ಈ ವಿಷಯವನ್ನು ತಿಳಿಸಿದ ಮೇರೆಗೆ ಹೊರ ಜಿಲ್ಲೆಯ ಸುಮಾರು ನೂರು ಮಂದಿ ಚೆಸ್ಕಾಂ ನೌಕರರನ್ನು ಕರೆಸಿಕೊಂಡು ಜಿಲ್ಲೆಯಾದ್ಯಂತ ಸ್ಥಳೀಯ ಲೈನ್ಮ್ಯಾನ್ಗಳನ್ನು ಒಳಗೊಂಡಂತೆ ಸುಮಾರು ಇಪ್ಪತ್ತೆರಡು ತಂಡವನ್ನು ರಚಿಸಿ ಕಾಮಗಾರಿ ಆದಷ್ಟು ಬೇಗ ನಡೆಸಲು ಕ್ರಮವನ್ನು ಕೈಗೊಳ್ಳುತ್ತೇವೆ. ಕೊಡಗಿನ ಜನತೆ ವಿದ್ಯುತ್ ಪೂರೈಕೆ ವ್ಯತ್ಯಯ ಉಂಟಾಗಿದೆ, ದಯವಿಟ್ಟು ಕೆಲವು ದಿನಗಳ ಸಮಯಾವಕಾಶ ಕಲ್ಪಿಸಿಕೊಡಬೇಕು ಎಂದು ಮನವಿ ಮಾಡಿದರು.
ಅದ್ರ ಜೊತೆಗೆ ಈಗಾಗಲೇ ಕೊಡಗಿನಲ್ಲಿ ಧಾರಾಕಾರ ಮಳೆಯಾಗಿದ್ದು ಎಲ್ಲ ವಿದ್ಯುತ್ ಕಂಬಗಳು ಕೂಡ ಮುರಿದು ಬಿದ್ದಿದ್ದು, ವಿದ್ಯುತ್ತಲ್ಲಿ ವಿದ್ಯುತ್ ಸರಬರಾಜಲ್ಲಿ ತುಂಬ ಇದಾಗಿದೆ, ಪರಿಸ್ಥಿತಿ ಭಾರಿ ಕೆಟ್ಟದಾಗಿದೆ. ಆದ್ದರಿಂದ ಸಾರ್ವಜನಿಕರು ಕೂಡ ಒಂದು ನಾಲ್ಕೈದು ದಿವಸ ತಾಳ್ಮೆಯನ್ನು ತಗೊಳ್ಬೇಕು. ಜೊತೆಗೆ ಈಗಾಗಲೇ ನಮಗೆ ಸಿಕ್ಕಿದ ಅಂಕಿಅಂಶಗಳ ಪ್ರಕಾರ ಸುಮಾರು ನಾನ್ನೂರ ಹದಿನೇಳು ವಿದ್ಯುತ್ ಕಂಬಗಳು ಕೂಡ ಕೊಡಗಿನಾದ್ಯಂತ ಮುರಿದು ಬಿದ್ದಿದೆ. ಜೊತೆಗೆ ಇದನ್ನು ಸರಿಪಡಿಸಲಿಕ್ಕಾಗಿ ಈಗ ಹೊರಗಿನ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದಾಗಿ ಸುಮಾರು ನೂರು ಜನರಷ್ಟು ಒಂದು ತಂಡವನ್ನು ಬೇರೆ ಬೇರೆ ಜಿಲ್ಲೆಗಳಿಂದ ಮಾನ್ಯ ಮಂತ್ರಿಗಳು ಇವತ್ತು ಮಾನ್ಯ ವಿದ್ಯುತ್ ಮಂತ್ರಿಗಳಾದ ಜಾರ್ಜ್ ಸಾಹೇಬರು ಕಳಿಸಿದ್ದಾರೆ. ಅದ್ರ ಜೊತೆಗೆ ಇವತ್ತು ಕೊಡಗಿನಲ್ಲಿ ಸುಮಾರು ಇಪ್ಪತ್ತೆರಡು ತಂಡಗಳನ್ನಾಗಿ ಇಲ್ಲಿರುವ ಲೈನ್ ಮ್ಯಾನ್ಗಳನ್ನ ಸೇರಿಸಿ ಇಪ್ಪತ್ತೆರಡು ತಂಡಗಳನ್ನಾಗಿ ಇವತ್ತು ಈಗಾಗಲೇ ನೇಮಿಸಿದ್ದಾರೆ. ಆದ್ದರಿಂದ ಇನ್ನೊಂದು ನಾಲ್ಕೈದು ದಿವಸದೊಳಗಡೆ ಮಳೆ ನಿಂತ ಹಾಗೆ ಎಲ್ಲಿ ಕಂಬಗಳು ಹೋಗಿದೆ ಮತ್ತು ಏನು ಸರಿಪಡಿಸ್ಬೇಕು ಅದನ್ನೆಲ್ಲ ಸರಿಪಡಿಸೋ ಕಾರ್ಯಗಳು ಕೂಡ ತ್ವರಿತಗತಿಯಲ್ಲಿ ನಡೆಯುವುದು. ಜೊತೆಗೆ ಸಾರ್ವಜನಿಕರು ಕೂಡ ಸ್ವಲ್ಪ ಸಮಾಧಾನವಾಗಿ ತಾಳ್ಮೆಯಿಂದ ಅವರಿಗೆ ಸಹಕಾರವನ್ನು ಕೂಡ ಕೊಡಬೇಕಂತ ಕೇಳಿಕೊಳ್ಳುತ್ತಾ, ವಿದ್ಯುತ್ ವಿಚಾರದಲ್ಲಿ ಯಾರು ಕೂಡ ತುಂಬ ಹೆದರುವಂಥ ಅವಶ್ಯಕತೆ ಇಲ್ಲ. ಗ್ಯಾಂಗ್ ಮ್ಯಾನ್ಗಳು ಬೇಕಾದಷ್ಟು ಇರೋದರಿಂದ ಆದಷ್ಟು ಬೇಗ ಕೆಲಸವನ್ನು ಪೂರ್ತಿಗೊಳಿಸ್ತೇವೆ ಅಂತ ಕೂಡ ಹೇಳಲಿಕ್ಕೆ ಇಚ್ಛಿಸ್ತೇವೆ. ಜೊತೆಗೆ ಮಳೆ ಸಂದರ್ಭದಲ್ಲಿ ಆದಷ್ಟು ಸಾರ್ವಜನಿಕರು ಭಾರಿ ಎಚ್ಚರದಿಂದ ಇರುವುದು ಕೂಡ ಭಾರಿ ಅವಶ್ಯಕತೆ ಅಂತ ಹೇಳೋದನ್ನು ಕೂಡ ಈ ಮೂಲಕ ನಾವು ತಿಳಿಸ್ತಿದ್ದೇವೆ.